ನಮಸ್ಕಾರ ಎಲ್ಲರಿಗೂ. ನಮ್ಮ ಯೂಟ್ಯೂಬ್ ಚಾನೆಲ್ ಕಲಾತ್ಮಕ ಚಿತ್ರಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಇಂದು ಶೂರ್ಪನಖಿಯ ದುರ್ಬೋಧನೆಯ ಮುಂದುವರೆದ ಭಾಗವನ್ನು ತಿಳಿಸಿಕೊಡುತ್ತೇವೆ. ಶೂರ್ಪನಖಿಯು ಆಡಿದ ಮಾತಿನಿಂದ ರಾವಣನಿಗೆ ಸೀತೆಯನ್ನು ಅಪಹರಿಸುವ ಆಸೆ ಮತ್ತೆ ಚಿಗುರಿತ್ತು. ಅವನು ತನ್ನ ರಥಶಾಲೆಗೆ ಹೋಗಿ ಅಲ್ಲಿದ್ದ ಒಬ್ಬ ದೂತನ ಹತ್ತಿರ ರಥವನ್ನು ಸಜ್ಜುಗೊಳಿಸಲು ಹೇಳಿದ. ರಾವಣನ ರಥ ಚಿನ್ನದಿಂದ ಮಾಡಲಾಗಿತ್ತು. ಆ ರಥದಲ್ಲಿ ಕುಳಿತು ನಮಗೆ ಬೇಕಾದ ಕಡೆ ಹೋಗಬಹುದಿತ್ತು. ನೆಲ, ಜಲ, ವಾಯುಮಾರ್ಗದಲ್ಲೂ ಸಂಚರಿಸಬಹುದಿತ್ತು. ರಾವಣನು ಸೀದಾ ಮಾರೀಚನ ಆಶ್ರಮಕ್ಕೆ ಬಂದ. ಆಗ ಮಾರೀಚನು, ರಾವಣ, ಮತ್ತೆ ಏಕೆ ಬಂದೆ? ರಾಜ್ಯದಲ್ಲಿ ಏನೂ ತೊಂದರೆ ಇಲ್ಲ ತಾನೇ ಎಂದು ಕೇಳಿದ. ಆಗ ರಾವಣನು, ನನ್ನ ತಮ್ಮಂದಿರನ್ನು ಆ ರಾಮ ಕೊಂದ ವಿಷಯ ನಿನಗೆ ಮೊದಲೇ ಹೇಳಿದ್ದೆ. ಅದಲ್ಲದೆ ನನ್ನ ಪ್ರೀತಿಯ ತಂಗಿ ಶೂರ್ಪನಖಿಯ ಕಿವಿ ಮೂಗನ್ನು ಕತ್ತರಿಸಿದ್ದಾರೆ. ಇದರಿಂದ ನನಗೆ ತುಂಬ ಸಿಟ್ಟು ಬಂದಿದೆ. ನಾನು ಇದಕ್ಕೆ ಪ್ರತೀಕಾರ ತೀರಿಸಿಕೊಳ್ಳಲೇಬೇಕು. ಹಾಗಾಗಿ ನಾನು ಆ ರಾಮನ ಹೆಂಡತಿ ಸೀತೆಯನ್ನು ಅಪಹರಿಸಲು ನಿರ್ಧಾರ ಮಾಡಿದೆ. ನೀನು ನನಗೆ ಸಹಾಯ ಮಾಡಬೇಕು ಎಂದ. ರಾವಣನ ಮಾತು ಕೇಳಿ ಮಾರೀಚನಿಗೆ ಭಯವಾಯಿತು. ಅವನು ಹೆದರುತ್ತಲೇ, ರಾವಣ, ನೀನೀಗ ತುಂಬ ಕೋಪದಲ್ಲಿದ್ದೀಯ, ದುಡುಕಿ ನಿರ್ಧಾರ ತೆಗೆದುಕೊಳ್ಳಬೇಡ. ಯಾವುದು ಧರ್ಮ, ಯಾವುದು ಅಧರ್ಮ ಎಂದು ಯೋಚಿಸಿ ಮುಂದೆ ನಡಿ. ಈಗ ನಾನು ಏನು ಬುದ್ಧಿ ಹೇಳಿದರೂ ನಿನಗೆ ಒಪ್ಪಿಗೆ ಆಗುವುದಿಲ್ಲ. ಶ್ರೀರಾಮನ ಶಕ್ತಿ ನಿನಗಿನ್ನೂ ತಿಳಿದಿಲ್ಲ. ನಿನ್ನ ದೂತ ಆಕಂಪನ ಅಥವಾ ಶೂರ್ಪನಖಿಯು ಅವರ ಸ್ವಾರ್ಥಕ್ಕಾಗಿ ಶ್ರೀರಾಮನು ದೌರ್ಜನ್ಯ ಮಾಡುತ್ತಿದ್ದಾನೆ ಎಂದು ಹೇಳಿರಬಹುದು. ಆದರೆ ನೀನು ಪ್ರತ್ಯಕ್ಷವಾಗಿ ನೋಡಿಲ್ಲ. ಅವನ್ಯಾಕೆ ಆ ರೀತಿ ಮಾಡಿದ ಎಂದು ಕೂಡ ತಿಳಿದುಕೊಂಡಿಲ್ಲ. ಪ್ರತ್ಯಕ್ಷವಾಗಿ ನೋಡದೆ ನಂಬುವುದು ಹೇಗೆ? ಖರ ದೂಷಣರನ್ನು ಅವರ 14,000 ಸೈನಿಕರನ್ನು ಕೊಂದ ಎಂದು ಗೊತ್ತಾದ ಮೇಲೂ ಅವನ ಸಾಮರ್ಥ್ಯ ಎಷ್ಟಿರಬಹುದು ಎಂದು ಯೋಚಿಸು ಎಂದು ಹೇಳಿದ. ಶ್ರೀರಾಮನ ವಿಷಯ ನಿನಗೆ ತಿಳಿದಿಲ್ಲ, ಆದರೆ ನನಗೆ ಅವನ ಬಗ್ಗೆ ಬಹಳ ಗೊತ್ತು. 14 ವರ್ಷ ಇದ್ದಾಗಲೇ ಅವನು ತುಂಬ ಶಕ್ತಿಶಾಲಿಯಾಗಿದ್ದ. ಅದು ನನ್ನ ಸ್ವಂತ ಅನುಭವದಿಂದ ಗೊತ್ತು. ವಿಶ್ವಾಮಿತ್ರರ ಯಜ್ಞ ಕೆಡಿಸುತ್ತಿದ್ದ ನನ್ನನ್ನು ಮತ್ತು ಸುಬಾಹುವನ್ನು ಹೇಗೆ ಹೊಡೆದು ಹಾಕಿದ ಗೊತ್ತೇ? ಸುಬಾಹು ಅವನ ಒಂದೇ ಹೊಡೆತಕ್ಕೆ ಸತ್ತು ಬಿದ್ದ. ನಾನು ದೂರದ ಸಮುದ್ರಕ್ಕೆ ಹೋಗಿ ಬಿದ್ದೆ. ಹೇಗೋ ಜೀವ ಉಳಿಸಿಕೊಂಡು ಇಲ್ಲಿಗೆ ಬಂದಿದ್ದೇನೆ. ರಾಮ ಈ ಅರಣ್ಯಕ್ಕೆ ಬಂದ ವಿಷಯ ತಿಳಿದಾಗ ನಾನು ಮಾಯಾಮೃಗದ ವೇಷ ಧರಿಸಿ ಅವನಿಗೆ ತೊಂದರೆ ಕೊಡಬೇಕು ಎಂದುಕೊಂಡೆ. ಆದರೆ ಅವನನ್ನ ದೂರದಿಂದ ನೋಡಿದರೇನೇ ಸಾಕು, ನನಗೆ ತುಂಬ ಭಯವಾಯಿತು. ಅವನ ಬಿಲ್ಲು ನೋಡಿದರೆ ಮೈ ಜುಮ್ಮೆನಿಸುತ್ತೆ. ಇನ್ನು ನೀನು ಸೀತಾದೇವಿಯನ್ನು ಅಪಹರಿಸಬೇಕು ಎಂದು ಯೋಚಿಸಿದ್ದೀಯ. ನಿನಗೆ ಇದನ್ನು ಹೇಳಿಕೊಟ್ಟಿರೋದ್ಯಾರು? ಇದರಿಂದ ನಿನಗೆ ಕೆಟ್ಟದ್ದೇ ಆಗುತ್ತದೆ. ಈ ರೀತಿ ಮಾಡಲೇಬೇಡ. ಧರ್ಮಿಷ್ಠ ರಾಮನಿಗೆ ತೊಂದರೆ ಕೊಡೋದು ಸರಿಯಲ್ಲ. ಆ ಪಾಪ ಕಾರ್ಯಕ್ಕೆ ನನ್ನನ್ನು ಕರೆಯಬೇಡ ಎಂದ. ಮಾರೀಚನ ಇಷ್ಟೂ ಮಾತು ಕೇಳಿ ರಾವಣನಿಗೆ ತುಂಬ ಕೋಪ ಬಂತು. ಮಾರೀಚ ಹೇಳಿದಂತೆ ಅವನ ಬುದ್ಧಿ ಅವನ ಕೈಲಿರಲಿಲ್ಲ. ಅವನಿಗೆ ಹೇಗಾದರೂ ಮಾಡಿ ಸೀತೆಯನ್ನ ಪಡೆಯಬೇಕು ಎಂಬ ಹಂಬಲ ಕಡಿಮೆ ಆಗಿರಲಿಲ್ಲ.
ನನಗೆ ನಿನ್ನ ಬುದ್ಧಿವಾದ ಬೇಡ, ನನಗೆ ಸೀತೆಯನ್ನು ಅಪಹರಿಸಬೇಕು, ಅದಕ್ಕೆ ನೀನು ಸಹಾಯ ಮಾಡಬೇಕು ಅಷ್ಟೇ ಎಂದ. ಮಾರೀಚ, ನೀನು ಬೇರೆ ಬೇರೆ ವೇಷ ಧರಿಸುವುದರಲ್ಲಿ ನಿಪುಣನಾಗಿದ್ದೀ. ಹಾಗಾಗಿ ನೀನು ಬಂಗಾರದ ಜಿಂಕೆಯ ರೂಪ ತಾಳಬೇಕು ಮತ್ತು ನೀನು ಸೀತೆಯ ಮುಂದೆ ಸುಳಿದಾಡಬೇಕು. ಸೀತೆ ಚಿನ್ನದ ಜಿಂಕೆಗೆ ಆಸೆಪಟ್ಟು ರಾಮನ ಬಳಿ ಅದನ್ನು ತಂದುಕೊಡಲು ಹೇಳುತ್ತಾಳೆ. ಆಗ ನೀನು ರಾಮನಿಗೆ ಸಿಗದಂತೆ ದೂರಕ್ಕೆ ಓಡಿ ಹೋಗಬೇಕು. ರಾಮನು ನಿನಗೆ ಬಾಣ ಬಿಟ್ಟರೆ ರಾಮನ ಧ್ವನಿಯಲ್ಲೇ ಹಾ ಸೀತೆ, ಹಾ ಲಕ್ಷ್ಮಣ ಎಂದು ಕೂಗಬೇಕು. ಆಗ ಲಕ್ಷ್ಮಣ ಅಲ್ಲಿಗೆ ಓಡಿ ಬರುತ್ತಾನೆ. ಈ ಸಮಯದಲ್ಲಿ ಒಂಟಿಯಾದ ಸೀತೆಯನ್ನು ನಾನು ಲಂಕೆಗೆ ಕರೆದುಕೊಂಡು ಬರುತ್ತೇನೆ. ಈ ರೀತಿ ನನ್ನ ಯೋಚನೆ ಇದೆ. ಇದರಂತೆ ನೀನು ನಡೆದುಕೊಳ್ಳಬೇಕು, ಇಲ್ಲದಿದ್ದರೆ ನಿನ್ನನ್ನು ಕತ್ತರಿಸಿ ಹಾಕುತ್ತೇನೆ ಎಂದ. ಮಾರೀಚನು ರಾವಣನಿಗೆ ಬುದ್ಧಿ ಹೇಳಿ ಪ್ರಯೋಜನವಿಲ್ಲ, ಇವನಿಂದ ಸಾಯುವ ಬದಲು ರಾಮನಿಂದ ಸಾಯುವುದು ಪುಣ್ಯ ಎಂದುಕೊಂಡು ಅವನು ಹೇಳಿದಂತೆ ನಡೆದುಕೊಳ್ಳಲು ಒಪ್ಪಿದ. ಮುಂದಿನ ವಿಡಿಯೋದಲ್ಲಿ ಮಾಯಾ ಜಿಂಕೆಯ ಕಥೆಯನ್ನು ತಿಳಿಸಿಕೊಡುತ್ತೇವೆ. ಅಲ್ಲಿಯವರೆಗೂ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.